ಕಿತ್ತೂರು ಉತ್ಸವದಲ್ಲಿ ಬಹಿರಂಗವಾಗಿ ಅಧಿಕಾರಿಗಳ ಮಧ್ಯೆ ಕಿತ್ತಾಟ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದಲ್ಲಿ ಕೋಟೆಯ ಆವರಣದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ. ಸಿಂಗರ್ ಹನುಮಂತಗೆ ಎರಡನೇ ಬಾರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಸ್ಪಿ ಗರಂ. ಸಮಯಾವಕಾಶ ಮುಗಿದಿದ್ರೂ ಹಾಡಲು ಅವಕಾಶ ಕೊಟ್ಟಿದ್ದ ಗರಂ ಆದ ಎಸ್ಪಿ ಭೀಮಾಶಂಕರ್ ಗುಳೇದ್. ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯ ಉಪನಿರ್ದೇಶಕ ವಿದ್ಯಾವತಿ ಭಜಂತ್ರಿ ಮೇಲೆ ಎಸ್ಪಿ ರೋಷಾವೇಶ. ಮಹಿಳಾ ಅಧಿಕಾರ ಅಂತಾನೂ ನೋಡದೆ ಆಕ್ರೋಶ ವ್ಯಕ್ತಪಡಿಸಿದ ಎಸ್ಪಿ. ನಿನಗೆ ಗೊತ್ತಾಗಲ್ವಾ ಕಾರ್ಯಕ್ರಮ ಹೇಗೆ ನಡೆಸಬೇಕು ಅಂತ ಏಕವಚನದಲ್ಲಿ ಗದರಿದ ಎಸ್ಪಿ. ಯಾಕೆ ಅವರಿಗೆ ಮತ್ತೆ ಹಾಡಲು ಅವಕಾಶ ಕೊಟ್ಟಿದ್ದೀಯಾ ಅಂತ ವಿದ್ಯಾವತಿ ಮೇಲೆ ಎಸ್ಪಿ ಕೆಂಡ ಕೆಂಡ. ಮುಂಬೈದಿಂದ ಸಿಂಗರ್ ಬಂದಿದ್ದಾರೆ, ಕೂಡಲೇ ಈಗಿನ ಕಾರ್ಯಕ್ರಮ ಬಂದ್ ಮಾಡಿ. ಈ ವೇಳೆ ನಾನೇನು ಮಾಡಲಿ, ಬೇಕಾದ್ರೆ ಬಂದ್ ಮಾಡಿಕೊಳ್ಳಿ ಎಂದ ಭಜಂತ್ರಿ. ಕೈ ಕೈ ಮಾಡಿ ಮಾತನಾಡಿಕೊಂಡ ಇಬ್ಬರು ಅಧಿಕಾರಿಗಳು. ಮೂಕ ಪ್ರೇಕ್ಷಕನಾದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್. ಅರ್ಧಕ್ಕೆ ಹಾಡು ನಿಲ್ಲಿಸಿದ ಸಿಂಗರ್ ಹನುಮಂತ. ಹನುಮಂತ ಮತ್ತು ಬಾಳು ಬೆಳಗುಂದಿಗೆ ಸನ್ಮಾನ ಮಾಡಿ ಕಳುಹಿಸಿದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್.
ನನ್ನ ಪಾರಿವಾಳ ಒಂದ ಹಾಡ್ರಿ, ಒಂದ ಹಾಡ. ಹಗಲು ಕನಸಿನ್ಯಾಗ ಬಂದ ಕಾಡತಾಳ.